ಸ್ವಭಾವ ನಮ್ಮ ಜೀವಿತದಲ್ಲಿ ಇರಲೇಬಾರದು.
ದೂರುವಂಥ ಸ್ವಭಾವ ನಮ್ಮ ಜೀವಿತದಲ್ಲಿ ಇರಬಾರ್ದು ಇರಬಾರ್ದು.
ಒಬ್ಬ ದೇವರ ಮಗುವಿನ ಜೀವಿತದಲ್ಲಿ ಅಥವಾ ಜ್ಞಾನವಂತೆಯಾದಂಥ ಒಬ್ಬ ಹೆಂಗ್ ಸ್ತ್ರೀಯ ಜೀವಿತದಲ್ಲಿ ಯಾವತ್ತೂ ಕೂಡ ಗಂಡನ ಮೇಲೆ ಆಗಲಿ, ಮಕ್ಕಳ ಮೇಲೆ ಆಗಲಿ, ಇನ್ನೊಬ್ಬರ ಮೇಲೆ ಆಗಲಿ, ಸಭಾಪಾಲಕರ ಮೇಲೆ ಆಗಲಿ, ಅಥವಾ ಸಭಾ ಸೇವಕಿಯರ ಮೇಲೆ ಆಗಲಿ, ಯಾರ ಮೇಲೆ ಕೂಡ ದೂರುವಂಥ ಒಂದು ಸ್ವಭಾವ ಇರಬಾರದು.
ಹ್ಞೂ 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 ಇರಬಾರ್ದು,
ಹಾಗಿದ್ದರೆ ನಮಗೆ ಮುಂದೆ ಹೋಗಲಿಕ್ಕೆ ಅಥವಾ ಆಶೀರ್ವಾದ ಪಡೆದುಕೊಳ್ಳಲಿಕ್ಕೆ ಸಾಧ್ಯವಾಗುವುದಿಲ್ಲ.
ಸಾಧ್ಯ ಇಲ್ಲ. ಹೌದು
ಅದರ ಬದಲು ಶಾಪ ನಮಗೆ ಬರುತ್ತೆ.
ಹೌದು. ಒಂದನೇದಾಗಿ ಅವಳ ಜೀವಿತದಲ್ಲಿ ಇದ್ದಂಥ ಸ್ವಭಾವ ಅವಳು ಅಧೀನಳಾಗಲಿಲ್ಲ ಅಲ್ಲ, ಅಧೀನಳಾಗಲಿಲ್ಲ.
ಅದಿ ಹೌದು, ಅಧೀನಲಾಗಲಿಲ್ಲ.
ಮತ್ತು ಇನ್ನೂ ಏನಂತ ಹೇಳಿದರೆ, ಅವಳು ದೇವರೇ ಇಟ್ಟಂಥ ಸ್ಥಾನ ಯಾವುದು ಅಂತೇಳಿ ಅವಳು ತಿಳ್ಕೊಳ್ಳಿಲ್ಲ, ಅವಳು ಮರ್ತೋದ್ಲು.
ಹ್ಞೂ, ಮರೆತು.
ಇಲ್ಲಿ ಮೂರನೇದಾಗಿ ನಾವಿಲ್ಲಿ ನೋಡ್ತೇವೆ, ಅವಳು ದೂಷಿಸ್ತಾಳೆ.
ಹೌದು,
ಅಂದರೆ ನಾನೇನಿಲ್ಲ ದೇವರೇ, ನಾನೇನಿಲ್ಲ, ಅವ ಸೈತಾನ ನನ್ನ ವಂಚಿಸಿದ ನಿಮಿತ್ತವಾಗಿ ನಾನು ಎಡವಿ ಬಿದ್ದೆ ಅಂತೇಳಿ.
ಹೌದು,
ಹೌದು, ಎಡವಿ ಬೀಳುವಂಥದ್ದು ಅವಳು ಮಾತ್ರವಲ್ಲ, ಅವಳ ಜೊತೆಯಲ್ಲಿದ್ದಂಥ ಗಂಡನನ್ನು ಸಹ ಅವಳು ಎಡವಿ ಎಡವಿ ಬೀಳುವ ಹಾಗೆ ಮಾಡಿದ್ಲು.
ಮಾಡಿದ.
ನಮ್ಮ ಜೀವಿತದಲ್ಲಿ ಸಹ ಅದೇ ಪ್ರಕಾರವಾಗಿ ನಾವು ದೇವರು ನಮಗೆ ಒಂದು ಸ್ಥಾನಮಾನವನ್ನು ಕೊಟ್ಟಿರ್ತಾನೆ ಕುಟುಂಬದಲ್ಲಿ.
ಹೌದು ಹೌದು,
ಆ ಸ್ಥಾನಮಾನಗಳು ಏನಾಗಿದೆ, ಯಾವುದಾಗಿದೆ ಅಂತೇಳಿ ನಾವು ಮೊದಲನಾಗಿ ತಿಳ್ಕೊಳ್ಬೇಕು.
ತಿಳ್ಕೊಳ್ಬೇಕು.
ಎರಡನೇದಾಗಿ, ನಾವು ಯಾರ ಮೇಲೆ ಸಹ ದೂಷಣೆ ಮಾಡಬಾರ್ದು. ಯಾರ ಮೇಲೆ ಸಹ ಏನು ಈಗ ಇರ್ಬೋದು, ನಮ್ಮ ಗಂಡ ಯಾವುದೇ ರೀತಿಯಲ್ಲಿ ಇರ್ಬೋದು, ಹ್ಞೂ ನಮ್ಮ ಗಂಡಂದಿರು ಯಾವ ರೀತಿಯಲ್ಲಿ ಇರ್ಬೋದು, ನಮ್ಮ ಅತ್ತೆ ಆಗಿರ್ಬೋದು, ನಮ್ಮ ಮಾವ ಆಗಿರ್ಬೋದು, ಇಲ್ಲ ಕುಟುಂಬದಲ್ಲಿರುವಂಥ ಯಾವ ಸಹ ಸದಸ್ಯರೇ ಆಗಿರ್ಬೋದು, ಯಾವುದೇ ರೀತಿಯಲ್ಲಿ ಇರ್ಬೋದು, ನಾವು ಅವರ ಕುರಿತು ದೂಷಿಸುವಂಥದ್ದು, ಅವರ ಕುರಿತು ಬೇಡವಾದಂಥ ಯೋಚನೆಗಳನ್ನು ಮಾಡುವಂಥದ್ದು, ಅವರ ಕುರಿತು ಬೇಡವಾದಂಥ ವಿಷಯಗಳನ್ನು ಬೇರೆಯವರಿಗೆ ಹೇಳ್ತಾ ಇರಬೇಕಾದ್ರೆ ಈ ವಿಷಯ ಅವರಿಗೆ ಗೊತ್ತಾಗ್ತದೆ.
ಹೌದು ಹೌದು,
ಈಗ ನಾವು ಹೇಳುವಂಥ ವಿಷಯ, ನಾವು ಇವರ ವಿಷಯದಲ್ಲಿ ಅವರ ವಿಷಯದಲ್ಲಿ, ಉದಾಹರಣೆಗೆ ನಾನು ಹೇಳ್ತೇನೆ, ನಾನು ನನ್ನ ಯಾರ ನನ್ನ ಮನೆಯಲ್ಲಿರುವಂಥ ಸದಸ್ಯರ ಕುರಿತು ನಾನು ಬೇರೆಯವ್ರ ಹತ್ರ ಹೋಗಿ ಹೇಳೋದು, ನಾನು ಹೇಳಬೇಕಾದ್ರೆ ನಾಳೆ ದಿನದಲ್ಲಿ ಆ ಒಂದು ವಿಷಯ ಈ ನಮ್ಮ ಮನೆಯಲ್ಲಿರುವವರಿಗೆ ಗೊತ್ತಾಗ್ತದೆ.
ಹಾಂ, ಗೊತ್ತಾಗ್ತದೆ.
ಆಗ ನಮಗೆ ಏನಿದೆ ಸ್ಥಾನಮಾನ ಕುಟುಂಬದಲ್ಲಿ
ಸಮಸ್ಯೆ, ಅದರ ನಿಮಿತ್ತ ಸಮಸ್ಯೆಗಳು ಸಹ ಹೆಚ್ಚಾಗ್ತದೆ.
ಅಲ್ವಾ? ಅದಕ್ಕಿಂತಲೂ ಅವರಿಗೋಸ್ಕರ ದೂಷಿಸುವುದನ್ನು ಬಿಟ್ಟು ನಾವು ಖಾಲಿ ಪ್ರಾರ್ಥನೆ ಮಾಡುವುದಾದರೆ ದೇವರು ಎಲ್ಲ ವಿಷಯಗಳಲ್ಲಿ ನಮಗೆ ಪರಿಪೂರ್ಣವಾದಂಥ ಬಿಡುಗಡೆಯನ್ನು ಕೊಟ್ಟು ಅವರನ್ನು, ಅವರ ಸ್ವಭಾವಗಳನ್ನು ಸಹ ಸರಿಪಡಿಸ್ತಾನೆ, ನಮ್ಮನ್ನು ಸಹ ದೇವರು ಆಶೀರ್ವದಿಸುತ್ತಾನೆ.
ಹೌದು ಹೌದು ಹೌದು
ನ ಇವತ್ತಿನ ದಿನಗಳಲ್ಲಿ ಆಶೀರ್ವಾದವನ್ನು ನಾವು ಯಾವ ರೀತಿಯಲ್ಲಿ ಕಳೆದುಕೊಳ್ತಾ ಇದ್ದೇವೆ ಅಂತ ಹೇಳಿದರೆ ಇದೇ ಆಗಿದೆ, ದೂಷಿಸುವಂಥದ್ದು, ಬೇರೆಯವರ ವಿಷಯದಲ್ಲಿ ಮಾತನಾಡುವಂಥದ್ದು, ಬೇರೆಯವರ ತಪ್ಪುಗಳು, ನನ್ನ ತಪ್ಪನ್ನು ನಾನು ತಿದ್ದುಕೊಳ್ಳೋದಿಲ್ಲ, ನಾನು ಸರಿ, ನಾನು ಸರಿ, ನಾನು ಸರಿ, ನಾನು ಅಲ್ಲಿ ನೋಡಿದಾಗ ನಾನು ಸರಿಯೇ ಇರುವುದಿಲ್ಲ ಅಲ್ಲ, ನಾನು ಸರಿ, ನಾನು ಸರಿ.
ಹೌದು ಹೌದು ಹೌದು.